ರಾಜ್ಯ ವಿದ್ಯಾರ್ಥಿ ಕಾಂಗ್ರೆಸ್ ವತಿಯಿಂದ, NSUI ವತಿಯಿಂದ ವಿದ್ಯಾರ್ಥಿ ನ್ಯಾಯಯಾತ್ರೆ, ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ನಡೆಯುವ ಧರ್ಮಯಾತ್ರೆ. ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಪ್ರತಿಯೊಂದು ವಿಶ್ವವಿದ್ಯಾಲಯ ಮಟ್ಟದಲ್ಲೂ ಮಾಡಬೇಕನ್ನೋದು ರಾಜ್ಯ ಮಟ್ಟದ ಸಭೆಯಲ್ಲಿ ನಿರ್ಧಾರ ಆಗಿದೆ. ನಮ್ಮ ಕೀರ್ತಿ ಗಣೇಶರ ನೇತೃತ್ವದಲ್ಲಿ 35 ವಿಶ್ವವಿದ್ಯಾಲಯಗಳಿಗೂ ಸಹ ಭೇಟಿ ಕೊಟ್ಟು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಏನಿದೆ, ಯಾವುದೇ ಒಂದು ಸ್ಕಾಲರ್ಶಿಪ್ ಸಮಸ್ಯೆ ಇರ್ಬೋದು, ಇಲ್ಲ ಸರ್ಕಾರದಿಂದ ನೀಡ್ತಕ್ಕಂಥ ಸೌಲಭ್ಯಗಳ ಸಮಸ್ಯೆ ಇರ್ಬೋದು, ಹಾಸ್ಟೆಲ್ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಮಸ್ಯೆಗಳ ಏನು ಸಮಸ್ಯೆ ಇದೆ ಅದನ್ನು ನಿವಾರಣೆ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಅವನದೇ ಆದ ಹಕ್ಕು ಏನಿದೆ ಅವರಿಗೆ ಸರಿಯಾದ ರೂಪದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವಂತಾಗಬೇಕು. ಈ ರೀತಿಯಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳ ತೊಂದರೆ ಏನಿದೆ, ಅವರ ತಾಪತ್ರಯಗಳೇನಿದೆ, ಅದನ್ನು ನಮ್ಮ ಏನು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಸಮಿತಿಗಳು, ಜಿಲ್ಲಾ NSUI ಸಮಿತಿಗಳಿರ್ಬೋದು, ಜಿಲ್ಲಾ ತಾಲೂಕು NSUI ಸಮಿತಿಗಳಿರ್ಬೋದು, ಯೂನಿವರ್ಸಿಟಿಲಿ ಇರ್ತಕ್ಕಂಥ ಸಮಿತಿಗಳಿರ್ಬೋದು, ಅವರ ಮುಖಾಂತರ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ ಕೀರ್ತಿ ಗಣೇಶ್ ಅವರ ನೇತೃತ್ವದಲ್ಲಿ ಮಾಡಬೇಕನ್ನೋ ನಿರ್ಧಾರ ಮಾಡಿದ್ದೇವೆ. ಪ್ರತಿಯೊಂದೂ ಈ ಯಾತ್ರೆ ಯಾವ ರೀತಿ ಇರ್ತದೆ ಹಾಗೂ ಯಾವ ರೀತಿ ಸಾಗ್ತದೆ, ಮುಂದೆ ನಾವು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಯೋಜನೆಯನ್ನು ನಾವು ಮಾಡ್ತೀವಿ ಅನ್ನೋದನ್ನು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ ಕೀರ್ತಿ ಗಣೇಶ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.